ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆನ ಒಂದು ಭಾಗ ನಿನ್ನೆ ಮುಗಿದಿದೆ. ಇವತ್ತು ಗ್ರ್ಯಾಂಡ್ ಫಿನಾಲೆಯ ಎರಡನೆಯ ದಿನವಾಗಿದ್ದು ಇದು ಬಿಗ್ ಬಾಸ್ ಸೀಸನ್ ಆರರ ಕೊನೆಯ ದಿನವಾಗಿದೆ. ಸ್ನೇಹಿತರೆ, ನೀವು ಇಷ್ಟು ದಿನ ನಮ್ಮ ವಿಡಿಯೋಗಳನ್ನ ನೋಡಿದ್ದೀರಿ, ಅದರಲ್ಲೂ ಬಿಗ್ ಬಾಸ್ ನ ಬಗ್ಗೆ ಮಾಡಿರುವ ವಿಡಿಯೋಗಳನ್ನ ಕೂಡ ನೀವು ನೋಡಿದ್ದೀರಿ. ಸ್ನೇಹಿತರೆ, ನಾವು ಮಾಡುವ ವಿಡಿಯೋಗಳಲ್ಲಿನ ಕೊನೆಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅದರ ಬಗ್ಗೆ ವಿಡಿಯೋ ಮಾಡುತ್ತೇವೆ ಎಂದು ಹೇಳಿದ್ದೇವೆ. ಅದರಂತೆ ನಾವು ಕೂಡ ವಿಡಿಯೋಗಳನ್ನ ಮಾಡಿದ್ದೇವೆ. ನಾವು ಬಿಗ್ ಬಾಸ್ ಬಗ್ಗೆ ಮಾಡಿರುವ ವಿಡಿಯೋಗಳಲ್ಲಿ ನೂರಕ್ಕೆ ತೊಂಬತ್ತು ಪ್ರತಿಶತ ನಾವುಗಳು ಮಾಡಿದ ಗೆಸ್ ಸರಿಯಾಗೇ ಇದೆ. ಅದೇ ರೀತಿಯಂತೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ರ್ಯಾಪಿಡ್ ರಶ್ಮಿ ಮತ್ತು ಆಂಡಿ ಅವರು ಹೊರಬರುತ್ತಾರೆ ಎಂದು ಹೇಳಿದ್ದೇವೆ. ಅದರಂತೆ ಇವರುಗಳು ಹೊರಬಂದಿದ್ದಾರೆ. ಈಗ ಬಿಗ್ ಬಾಸ್ ಫೈನಲ್ ವಿನ್ನರ್ ಯಾರಾಗಲಿದ್ದಾರೆ ಮತ್ತು ರನ್ನರ್ ಅಪ್ ಯಾರಾಗಲಿದ್ದಾರೆ ಹಾಗೂ ಮೂರನೇ ಸ್ಥಾನದಲ್ಲಿ ಯಾರು ಇರಲಿದ್ದಾರೆ ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಸೀಸನ್ ಆರರ ಕೊನೆಯ ದಿನವಾಗಿದ್ದು ಈಗ ಫೈನಲ್ ನಲ್ಲಿ ಉಳಿದವರು ಮೂರು ಜನ ಮಾತ್ರ. ಅವರೇ ಶಶಿ, ನವೀನ್ ಸಜ್ಜು ಮತ್ತು ಕವಿತಾ. ಇವರುಗಳಲ್ಲಿ ಒಬ್ಬರು ಫೈನಲ್ ನಲ್ಲಿ ಇವತ್ತು ವಿನ್ ಆಗಲಿದ್ದಾರೆ ಮತ್ತು ಉಳಿದ ಸ್ಪರ್ಧಿಗಳು ರನ್ನರ್ ಅಪ್ ಮತ್ತು ಮೂರನೇ ಸ್ಥಾನದಲ್ಲಿ ಒಬ್ಬರು ಇರಲಿದ್ದಾರೆ. ಆದರೆ ಇವರುಗಳಲ್ಲಿ ಇವತ್ತು ವಿನ್ ಆಗಲಿರುವ ಸ್ಪರ್ಧಿ ಯಾರು ಗೊತ್ತಾ ಸ್ನೇಹಿತರೆ? ತುಂಬಾ ಜನಪ್ರಿಯ ಸ್ಪರ್ಧಿ ಯಾರಾಗಿದ್ದಾರೆ ಗೊತ್ತಾ? ಒಂದು ಮಾಹಿತಿಯ ಪ್ರಕಾರ ನವೀನ್ ಸಜ್ಜು ಮತ್ತು ಶಶಿ ಅವರು ತುಂಬಾ ಜನಪ್ರಿಯ ಸ್ಪರ್ಧಿಯಾಗಿದ್ದಾರೆ ಹಾಗೂ ಇವರಾದ ಮೇಲೆ ಕವಿತಾ ಅವರು ಜನಪ್ರಿಯತೆ ಗಳಿಸಿಕೊಂಡಿದ್ದಾರೆ. ಸ್ನೇಹಿತರ, ಒಂದು ಲೆಕ್ಕಾಚಾರದ ಪ್ರಕಾರ ಮತ್ತು ಒಂದು ಮಾಹಿತಿಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಆರರ ವಿನ್ನರ್ ಆಗುವವರು ನವೀನ್ ಸಜ್ಜು ಮತ್ತು ಶಶಿ ಅವರು ತುಂಬಾ ಮುಂಚೂಣಿಯಲ್ಲಿದ್ದಾರೆ. ಆದರೆ ಇವರಲ್ಲಿ ಒಬ್ಬರು ಮಾತ್ರ ವಿನ್ ಆಗ್ಬೇಕು. ಹಾಗಾದ್ರೆ ಇವತ್ತು ಗ್ರ್ಯಾಂಡ್ ಫಿನಾಲ್ ಅಲ್ಲಿ ವಿನ್ ಆಗೋ ಸ್ಪರ್ಧಿ ಯಾರು ಗೊತ್ತಾ? ಒಂದು ಮಾಹಿತಿಯ ಪ್ರಕಾರ ನವೀನ್ ಸಜ್ಜು ಅವರು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗಲಿದ್ದಾರೆ ಎಂದು ತಿಳಿದು ಬಂದಿದೆ. ಆದರೆ ಶಶಿ ಅವರು ಕೂಡ ವಿನ್ ಆಗುವ ಚಾನ್ಸಸ್ ತುಂಬಾ ಹೊಂದಿದ್ದಾರೆ ಎಂದು ಕೇಳಿ ಬರುತ್ತಿದೆ. ನಿಜವಾಗ್ಲೂ ಯಾರು ವಿನ್ ಆಗ್ತಾರೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೇಕಾಗಿದೆ. ಆದರೆ ಕವಿತಾ ಅವರು ಮಾತ್ರ ಮೂರನೇ ಸ್ಥಾನವನ್ನ ಪಡೆಯುತ್ತಾರೆ ಎಂದು ಹೇಳಬಹುದು. ಆದರೆ ಯಾರು ವಿನ್ ಆಗ್ತಾರೆ ಅಂತ ಇವತ್ತು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಆರರ ವಿನ್ನರ್ ಯಾರಾಗಬೇಕು ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಆದರೆ ನಮ್ಮ ಪ್ರಕಾರ ಈ ಮೂವರಲ್ಲಿ ಯಾರ್ ಗೆದ್ದರೂ ನಮಗೆ ಸಂತೋಷ. ಯಾಕಂದ್ರೆ ಈ ಮೂರು ಜನ ಒಂದೊಂದು ಒಳ್ಳೆಯ ಕನಸುಗಳನ್ನ ಕಟ್ಟಿಕೊಂಡಿದ್ದಾರೆ. ಅದಕ್ಕಾಗಿ ಯಾರ್ ಗೆದ್ರು ನಮಗೆ ಸಂತೋಷ. ಸ್ನೇಹಿತರೆ, ನೀವು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.